ಎಲ್ಲರಿಗೂ ನಮಸ್ಕಾರ ನಾನು ಜಡೇಶ್ ಯುಗ ಇಬ್ಬರು ಡೈರೆಕ್ಟ್ರ್ ಒಬ್ಬ ಹೀರೋ ಆಗಿ ಮೊದಲನೇದಾಗಿ ಅನ್ನದಾತರನ್ನ ಜ್ಞಾಪಿಸ್ಕೋತೀನಿ ತುಂಬ ನೇರ ನೆನ ವಿಷಯಕ್ಕೆ ಬರ್ತೀನಿ ನಮ್ಮ ಸತ್ಯಪ್ರಕಾಶ್ ಸಾರು ಅಂದೇ ಸೂರಾಜ್ ಅವರು ಒಂದು ಒಂದು ಸಿನಿಮಾ ಆಗಬೇಕಾದ್ರೆ ಮುಖ್ಯ ಅವರೇನೆ ಅಂದರೆ ಆ ಪ್ರೊಡ್ಯೂಸರ್ಸಿಗಾದರೆ ನಾವ್ಯಾರೂ ಇಲ್ಲ ಇವತ್ತು ಸೊ ಹಾಗಾಗಿ ಅವ್ರನ್ನ ಜ್ಞಾಪಿಸ್ಕೊಂಡು ನಿಮಗೊಂದು ಥ್ಯಾಂಕ್ಸ್ ಹೇಳ್ತಾ ವಿಶೇಷವಾಗಿ ಹುಟ್ಟಿದಬ್ಬ ದಿವಸ ನಾವು ಶೂಟಿಂಗ್ ಇರೋದು ನಾನು ಅಭಿಮಾನಿಗಳಲ್ಲಿ ಕ್ಷಮೆ ಕೇಳ್ತೀನಿ ಎರಡು ವರ್ಷ ಕಂಟಿನ್ಯೂಸ್ ಆಗಿ ಊರಿನಲ್ಲಿ ಹುಟ್ಟಿದಬ್ಬ ಮಾಡ್ತಿದ್ದೆ ಈ ಸ್ಪೆಷಲಿ ಈ ಸರಿ ಡೇಟ್ಗಳು ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿರೋದ್ರಿಂದ ಡೇಟು ಎಲ್ಲವೂ ಸಮಸ್ಯೆ ಆಗುತ್ತೆ ಅಂತೇಳಿ ಇಲ್ಲ ಹುಟ್ಟಿದಬ್ಬ ದಿವಸ ಶೂಟಿಂಗ್ ಮಾಡೋಣ ಅಂತೇಳಿ ನಾವು ಶೂಟಿಂಗ್ ಇದ್ದೀವಿ ಎಲ್ಲೊಂದು ಖುಷಿ ಇದೆ ನನಗೆ ಎಲ್ಲೋ ಹುಟ್ಟಿದ ಬುಕ್ಕಿ ಎಲ್ಲೋ ಹೊರ್ಗಡೆ ಹೋಗ್ತೀರ ಕೆಲಸ ಮಾಡ್ತಾ ಇದ್ದೀನಿ ನನಗೆ ತುಂಬ ಒಂದು ಖುಷಿ ಇದೆ ಸೊ ನನಗೆ ಅಭಿಮಾನಿಗಳನ್ನ ನಾನು ಕ್ಷಮೆ ಕೇಳ್ಕೊಳ್ತೀನಿ ಮುಂದಿನ ವರ್ಷ ಖಂಡಿತವಾಗಲೂ ಅಲ್ಲೇ ಸೇರಿ ತುಂಬ ಜೋರಾಗಿ ಆಚರಿಸೋಣ ಅಂತ ನಿಮ್ಮನ್ನೆಲ್ಲ ಬೇಡ್ಕೋತೀನಿ ಕೂಡ ದಯಮಾಡಿ ಕ್ಷಮೆ ಇರಲಿ ಅಭಿಮಾನಿಗಳು ನನ್ನ ಕ್ಷಮಿಸಿ ಈ ಸರ್ತಿ ಒಂದು ಮತ್ತು ಇನ್ನೇನು ತುಂಬ ಇನ್ನೂ ಒಂದಷ್ಟು ಸರಿ ಮೀಟ್ ಆಗ್ತೀವಿ ಅವಾಗ ಒಂದಷ್ಟು ವಿಷಯ ಚರ್ಚೆ ಮಾಡೋಣ ಸೊಂಟ್ ಅಂದ್ರೆ ಸ್ವಲ್ಪ ಶ್ರೀಕಾಂತ್ ತುಂಬಾ ಹೊಸ ಪ್ರತಿಭೆಗಳು ಅಂದರೆ ಇಷ್ಟ ಹೊಸ ಪ್ರತಿಭೆಗಳು ನೋಡಿ ನಾನು ನನ್ ಹೆಂಗೆ ಹೇಳಿ ಸರ್ ಒಂದು ನೆನ್ಪಾಗತ್ತೆ ನನಗೆ ಬುದ್ಧಿ ಬಂದಾಗ ನಮ್ಮ ಊರಿನಲ್ಲಿ ಎಲೆಕ್ಟ್ರಿಸಿಟಿ ಇರಲಿಲ್ಲ ದೀಪ ಅಂತ ಕರಿತಿದ್ವಿ ಬುಡ್ಡಿ ದೀಪ ಅಂತ ಕರಿತಿದ್ವಿ ಮತ್ತು ಆಲ್ಮೋಸ್ಟು ನಾನು ನೋಡಿದಾಗ ಎಲ್ಲ ನನ್ನ ಎಲ್ಲ ಇಲಿಕರು ಇದೇ ಗೆಟಕ್ನಲ್ಲಿದ್ದರು ಇದು ಈಗ ಸ್ವಲ್ಪ ಚೆನ್ನಾಗಿದೆ ಇನ್ನು ಮಾಸ್ಲು ಬಟ್ಟೆ ಉಟ್ಕೊಂಡು ಎಲ್ಲರೂ ನಮ್ಮಲ್ಲಿ ಜಾತಿ ಧರ್ಮ ಆ ಥರ ಯಾವುದೋ ಭೇದ ಭಾವ ಇಲ್ಲದಿಲ್ಲ ಒಟ್ಟಿಗೆ ಬೆಳೆದಂಥ ಒಂದು ಒಳ್ಳೆಯ ಊರು ಮತ್ತು ನಾವು ನಾವು ಯಾವತ್ತೂ ಅದಕ್ಕೆ ನಂಬ್ದವ್ರಲ್ಲ ನಾವು ಒಂದೇ ನಂಬುದು ಮನುಷ್ಯ ಜಾತಿ ಅನ್ನೋದು ಅಲ್ಲಿ ಇಬ್ಬರು ಡಿಫರ್ ಮಾಡ್ತೀನಿ ಒಂದು ಬಡವ ಮತ್ತು ಶ್ರೀಮಂತ ಅಂತ ಸೊ ಹಂಗಾಗಿ ಎಲ್ಲೋ ಬಡವನ ಹೋಲುವಂಥ ಒಂದು ಕತೆ ಯಾವಾಗಲೂ ಅಂದರೆ ಪ್ರತಿಯೊಬ್ಬ ಶ್ರೀಮಂತರಾಗಬೇಕು ಅವನು ಬಡವನಿಂದನೇ ಪಾಸಾಗಿ ಶ್ರೀಮಂತರಾಗಬೇಕು ಸೊ ಹಂಗಾಗಿ ಒಬ್ಬ ಬಡವನ ಮನೆಯ ಕತೆ ಅಂದರೆ ಅದು ನಂದು ಕೂಡ ತಂದು ಕೂಡ ಅಂದ್ಕೊಂಡಿರ್ತೀನಿ ಅಂತ ಭಾವಿಸ್ತೀನಿ ನಾನು ಸೊ ಹಾಗಾಗಿ ನಾನು ಯಾವಾಗಲೂ ಬೆಳಗ್ಗೆ ಕೂಡ ಒಬ್ಬರು ಆ ಹೇಳಿದೆ ಹೌದು ನಾನು ಎಲ್ಲ ಬಡವರು ಮನೆಗೆ ಪ್ರತಿನಿಧಿಸ್ತೀನಿ ಬಣ್ಣ ಗಿಣ್ಣ ಎಲ್ಲ ಇರೋದ್ರಿಂದ ಆ ಥರದ ಸಬ್ಜೆಕ್ಟ್ಗಳನ್ನ ಆಯ್ಕೆ ನನಗೆ ಸೂಟಲ್ ಆಗೋಂಥ ಸಬ್ಜೆಕ್ಟ್ಗಳನ್ನ ಆಯ್ಕೆ ಮಾಡ್ಕೋತೀನಿ ಅನ್ನೋದು ಒಂದು ನಾನು ನನ್ನ ಅವಾಗ ಎಲೆಕ್ಟ್ರಿಸಿಟಿ ಇರಲಿಲ್ಲ ಬಸ್ ಇರಲಿಲ್ಲ ಮತ್ತು ಇನ್ನೂ ಎಲ್ಲರೂ ಮನೆಗೆ ಜೀಪ್ ಹಾಕಾ ಇದ್ವಿ ಆಲ್ಮೋಸ್ಟ್ ಹೇಳ್ತೀನಿ ನಿಮ್ದದು ಅಂತ ಎಲ್ಲ ಜೀತ ಕಿರ್ತಿದ್ವಿ ಮತ್ತೆ ಅವಾಗ ಬಾರ್ಡರ್ ಸಿಸ್ಟಮ್ ಇತ್ತು ಅಂದರೆ ತರಕಾರಿ ಕೊಡೋದು ಅಕ್ಕಿ ತಗೊಳ್ಳೋದು ಅದನ್ನು ನಾವು ಕೂಡ ಮಾಡಿದ್ವಿ ಅವಾಗ ಆ ಕಾಸು ಅನ್ನೋದು ಒಂದು ಪೈಸಾ ಐದು ಪೈಸಾ ಕೊಡೋದೇ ದೊಡ್ಡ ವಿಷಯ ನಮಗದು ಅದನ್ನ ತಗೊಳೋದು ಅದನ್ನು ಅದನ್ನ ತಗೊಂಡ್ರೆ ನಮ್ಗೇನೋ ಆ ಟ್ರೆಷರ್ ಸಿಕ್ಕದಂಗೆ ಅಂಗಡಿ ಸಿಗೋವರೆಗೂ ಏನೂ ನೋಡ್ತಾ ಇರಲಿಲ್ಲ ಬರೀ ನೋಡೋದೇ ಕೆಲಸ ಇರೋದು ಅದೆಲ್ಲ ನೆನಪು ಬರುತ್ತೆ ಈ ಡ್ರೆಸ್ ಹಾಕಿದ ತಕ್ಷಣ ಈ ಥರದ್ದೆಲ್ಲ ವಿಷಯಗಳನ್ನು ಇಟ್ಕೊಂಡು ಒಂದು ಒಳ್ಳೆಯ ಕತೆ ಮಾಡಿರುವಂತ ಜಡೇಶು ಜೊತೆಗೆ ಮಾಸ್ತಿ ನಾವೆಲ್ಲ ಹಜಗೀಸ್ ಒಟ್ಟಿಗೆ ಇರ್ತೀನಿ ನಮ್ಮ ಒಂದು ತಂಡ ನಾವು ರಾತ್ರಿ ಕೂಡ ನಾನು ಒಂದು ನಾಲ್ಕು ಜನ ಸೇರಿ ಮಾತಾಡಿದ್ವಿ ಇದೇ ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಷನಲ್ಲಿ ಸೊ ಹಾಗಾಗಿ ಮತ್ತೆ ತಮ್ಮ ಮಾತ್ರ ನಾನು ಮಾತಾಡ್ತೀನಿ ನನ್ನೊಂದು ರಿಮಾರ್ಕಬಲ್ ಅಂದರೆ ಒಂದು ಒಳ್ಳೆ ಮೈಕ್ ಸ್ಟೋನ್ ಕತೆ ನಾನು ಮಾಡ್ತಾ ಇದೀನಿ ಸಾರ್ಥಕತೆ ನನಗಿದೆ ಸೊ ಹಂಗಾಗಿ ಹುಟ್ಟಿದ ದಿವಸ ಅದನ್ನು ಮಾಡಬೇಕು ಅನ್ನೋ ಒಂದು ಆಸೆಯೂ ಇತ್ತು ಅದನ್ನು ಮಾಡ್ತಿದ್ದೀನಿ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಆರೈಕೆ ಸಲಹೆ ಅದ್ಯಾವಾಗ್ಲೂ ಬಯಸ್ತೀನಿ ಯಾಕಂದ್ರೆ ಆ ಗಣೇಶ್ ಬಗ್ಗೆ ಹೇಳ್ಬೇಕಂದ್ರೆ ಇವ್ರ ಮೂರು ಜನದ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಇಂಡಸ್ಟ್ರಿಲಿ